ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಫ್ರೈಡೇ. ಸೊ ಇವಾಗ 9 o'clock ಆಗಿದೆ. ಸೊ 9 o'clock ಆಗಿದೆ. ಇವಾಗ ಸ್ನಾನ ಗಿನ ಎಲ್ಲ ಆಯಿತು, ಪೂಜೆ ಮಾಡಬೇಕು. ಇವಾಗ ಉಪ್ಪಿಟ್ಟು ಕೂಡ ತಿಂಡಿ ಎಲ್ಲ ರೆಡಿ ಮಾಡಿದ್ದೀನಿ. ಉಪ್ಪಿಟ್ಟು ಇವತ್ತಿನ ದಿನ ನಮ್ಮ ದಾವಣಗೆರೆ ಸೈಡ್ ಜನ ಎಲ್ಲ ಏನೋ ಅಜ್ಜಿ ಹಬ್ಬ ಮಾಡ್ತಿದ್ದಾರೆ. ಹುಣ್ಣಿಮೆ ಆಗಿ ನೆಕ್ಸ್ಟ್ ವೀಕ್ ಫ್ರೈಡೇ ಬರುತ್ತಲ್ಲ, ಆವಾಗ ದಾವಣಗೆರೆ ಸೈಡಲ್ಲಿ ಆಲ್ಮೋಸ್ಟ್ ತುಂಬ ಚೆನ್ನಾಗೇ ಮಾಡ್ತಾರೆ. ಈ ಕಡೆ ಸುತ್ತಮುತ್ತ ಹಳ್ಳಿಯವರು ಮಾಡ್ತಾರೆ, ಉತ್ತರ ಕರ್ನಾಟಕ ಸೈಡು ಮಾಡ್ತಾರೆ ಅನಿಸುತ್ತೆ, ಅಷ್ಟೊಂದು ನನಗೆ ಗೊತ್ತಿಲ್ಲ ಆ ಸೈಡು. ಬಟ್ ಈ ಕಡೆ ನಮ್ಮ ದಾವಣಗೆರೆ ಸುತ್ತಮುತ್ತ ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಎಲ್ಲ ಆಲ್ಮೋಸ್ಟ್ ತುಂಬ ಜನ ಮಾಡೋರು ಇದ್ದಾರೆ. ಇವತ್ತು ನಮ್ಮ ದಾವಣಗೆರೆಯಲ್ಲಿ ಅಜ್ಜಿ ಹಬ್ಬ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಹಾಗೆ ಇವಾಗಲೇ ತೋರಿಸೋದಲ್ಲ, ಇವತ್ತು ಸ್ವಲ್ಪ ತಿಂಡಿ ಉಪ್ಪಿಟ್ಟು ಮಾಡಿದ್ದೆ. ಏನು ಅನ್ನೋದಾದರೆ ಹೋಳಿಗೆ ಮಾಡಬೇಕು, ಹೋಳಿಗೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಪೂಜೆ ಗೀಜೆ ಮಾಡಿ ಆಮೇಲೆ ಸ್ವಲ್ಪ ತಿಂಡಿ ತಿಂದು ಆಮೇಲಿಂದ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವರೆಲ್ಲ ಮುಂಚೆನೇ ಸ್ನಾನಕ್ಕಿಂತ ಮುಂಚೆನೇ ಮಾಡಿಬಿಡ್ತಾರೆ, ನಂಗೆ ಅದಷ್ಟು ಇಷ್ಟ ಆಗಲ್ಲ. ಸ್ನಾನ ಮಾಡಾದಮೇಲೆ ನಾನು ಮಾಡೋದು ಯಾವಾಗಲೂ ಪೂಜೆ ಗೀಜೆ ಮಾಡೋದಾದರೆ. ಹಂಗೆ ನಾರ್ಮಲಾಗಿ ಊಟಕ್ಕೆ ಅನ್ನೋದಾದರೆ ಓಕೆ ಮಾಡ್ಕೋತೀನಿ. ಬಟ್ ಈ ಥರ ಪೂಜೆಗೆ ಎಡೆ ಅಥವಾ ಆ ಥರ ಮಾಡೋದಾದರೆ ನಾನು ಸ್ವಲ್ಪ ಸ್ನಾನ ಮಾಡಿ ಆಮೇಲೆ ಮಾಡ್ಕೋತೀನಿ. ಕೆಲವರೆಲ್ಲ ಏನು ಅಂದರೆ ಸುಮ್ಮನೆ ತಿಂಡಿ ಮಾಡ್ಬೇಕಾದ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಂತೇಳಿ ಮಾಡ್ತಾರೆ, ನನಗೆ ಅದು ಅಷ್ಟು ಇಷ್ಟ ಆಗಲ್ಲ. ಕೆಲವರು ಆ ಥರ ಇರ್ತಾರೆ, ಪಾಪ ಅದು ಅವ್ರವ್ರ ಅನುಕೂಲ. ಬಟ್ ನನಗೆ ಈ ಥರ ಮಾಡಿದರೆ ಖುಷಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಸ್ನಾನ ಗೀನ ಎಲ್ಲ ಮಾಡಿ ತಿಂಡಿ ಗಿಂಡಿ ಎಲ್ಲ ಆದಮೇಲೆ ಆಮೇಲಿಂದ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ಬನ್ನಿ ಪೂಜೆ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಗಿದೆ. ಇವಾಗ ತಿಂಡಿ ತಿನ್ಕೋಬೇಕು. ಈ ರೀತಿ ಪೂಜೆ ಮಾಡಿದ್ದೀನಿ. ಇವತ್ತು ಫ್ರೈಡೇ. ನಾನು ಫ್ರೈಡೇ ಕಳಸ ಏನೋ ತೆಗೆಯೋದಿಲ್ಲ, ಏನಿದ್ರು ಥರ್ಸ್ಡೇ ತೆಗಿತೀನಿ. ಸೊ ಹಾಗಾಗಿ ಇಲ್ಲ ಮಂಡೇ ತೆಗಿತೀನಿ, ಥರ್ಸ್ಡೇ ಇಲ್ಲ ಮಂಡೇ ತೆಗೆದು ಅದು ಮತ್ತೆ ಕಳಸ ಕೂರಿಸ್ತೀನಿ. ಸೊ ಇವಾಗ ನಾನು ಇವತ್ತು ತೆಗ್ದಿಲ್ಲ, ನಾನು ಫ್ರೈಡೇ ಅಷ್ಟು ತೆಗೆದು ಅಭ್ಯಾಸ ಇಲ್ಲ. ಹಾಗಾಗಿ ಅಭ್ಯಾಸ ಇಲ್ಲ ಅನ್ನೋದಕ್ಕಿಂತ ಅದೇನೋ ನನಗೊಂದು ನಂಬಿಕೆ. ಸೊ ಅದಕ್ಕೋಸ್ಕರ ನಾನು ಕಳಸ ಇವತ್ತು ತೆಗ್ದಿಲ್ಲ. ಇವತ್ತು ನೆನ್ನೆನೇ ಎಲ್ಲ ತೆಗೆದಿಟ್ಟಿದ್ದೆ. ಇವತ್ತು ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಅಜ್ಜಿ ಹಬ್ಬ ಅಂತ ಹೇಳಿದ್ನಲ್ಲ, ಈ ರೀತಿ ಪೂಜೆ ಮಾಡಿದ್ದೀನಿ. ಅಜ್ಜಿ ಹಬ್ಬದ ಪೂಜೆನೂ ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್, ಯಾವ ರೀತಿ ಇರುತ್ತೆ ಅಂತ. ಈಗ ಸದ್ಯಕ್ಕೆ ತಿಂಡಿ ಮಾಡ್ಕೊಳ್ಳೋಣ. ತಿಂಡಿ ಮಾಡಿ ಆದಮೇಲೆ ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೋಬೇಕು, ಅಂದರೆ ಹೋಳಿಗೆ ಮಾಡಬೇಕು. ಅಜ್ಜಿ ಹಬ್ಬ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ನಾನ ಎಲ್ಲ ಮಾಡಾದಮೇಲೆ ಮಾಡೋಣ ಅಂತ ಹೇಳಿ ನಾನಿನ್ನ ಮಾಡಿರಲಿಲ್ಲ. ಇವಾಗ ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಹೋಳಿಗೆ ಮಾಡ್ಕೋಬೇಕು. ಇವತ್ತು ರೆಸಿಪಿ ಚಾನಲ್ ಇದೆ ಅಲ್ಲ, ಅದರಲ್ಲಿ ಕೂಡ ನಾನು ಹೋಳಿಗೆ ಮತ್ತು ಕಟ್ಟಿಂದು ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು ಆ ಚಾನಲಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಇವತ್ತಿನ ಪೂಜೆ ಈ ರೀತಿ ಆಗಿದೆ ನಮ್ಮದು.
ಫ್ರೆಂಡ್ಸ್, ಯಾರೆಲ್ಲ ಅಜ್ಜಿ ಹಬ್ಬ ದಾವಣಗೆರೆಯಲ್ಲಿ ತುಂಬ ಜೋರಾಗಿ ಮಾಡ್ತಿದ್ದಾರೆ ಹೇಳ್ಬೇಕಂದ್ರೆ, ಅಕ್ಕಪಕ್ಕ ಹಳ್ಳಿಲೂ ಕೂಡ ಮಾಡ್ತಿದ್ದಾರೆ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಗೊತ್ತಿಲ್ಲ. ಆ ಪೂಜೆದು ಕೂಡ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ದೇವಸ್ಥಾನದ ಹತ್ರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ಎಲ್ಲ ದಾವಣಗೆರೆ ಜನ ಆಲ್ಮೋಸ್ಟ್ ಈ ಕಡೆ ಏರಿಯಾದಲ್ಲಿ ಇರೋರೆಲ್ಲ ತಗೊಂಡೋಗಿ ದೇವಸ್ಥಾನದ ಹತ್ರ ಇಡ್ತಾರೆ. ಅದು ನೋಡೋದೊಂದು ಚೆಂದ ಇರುತ್ತೆ. ಕೆಲವು ಏರಿಯಾ ವೈಸ್ ದೇವಸ್ಥಾನಗಳಲ್ಲಿ ಮಾಡ್ತಿದ್ದಾರೆ ದಾವಣಗೆರೆಯಲ್ಲಿ. ಸೊ ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ ಅಂತೇನಲ್ಲ, ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನಮ್ಮ ಊರಿನ ಸಂಸ್ಕೃತಿ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಇದೆ. ಕೆಲವರು ಅಮ್ಮನ ಹಬ್ಬ ಅಂತ ಹೇಳ್ತಾರೆ. ಅಮ್ಮನ ಹಬ್ಬ ಅಂದರೆ ಈಗ ಕರೋನಾ ಟೈಮಲ್ಲೆಲ್ಲ ಊರು ಹಳ್ಳಿಗಳಲ್ಲೆಲ್ಲ ಮಾಡ್ತಿದ್ರು, ಅಮ್ಮನ ಕಳಿಸೋದು ಅಂತೇಳಿ ಮಾಡ್ತಾರೆ. ಆದರೆ ಇದು ಅಜ್ಜಿ ಹಬ್ಬ ಅಂತ ಮಾಡ್ತಿರುವಂಥದ್ದು. ಇದು ಈಗ ಹಸು ಕರು ಎಮ್ಮೆ, ಸಾರಿ ಹಸು ಕರು ಮತ್ತು ಮಕ್ಕಳು ಇರುವಂಥ ಮನೆಯಲ್ಲೆಲ್ಲ ಮಾಡಬೇಕು ಅಂತ ಹೇಳ್ತಾರಂತೆ. ಸೊ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರೋದು. ಸೊ ಹಾಗಾಗಿ ಇವಾಗ ಎಲ್ಲ ಕಡೆನೂ ಮಾಡ್ತಿದ್ದಾರೆ. ದಾವಣಗೆರೆಲ್ಲೂ ಮಾಡ್ತಾರೆ, ಸುತ್ತಮುತ್ತ ಹಳ್ಳಿಗಳಲ್ಲೂ ಕೂಡ ಮಾಡ್ತಿದ್ದಾರೆ. ಓಕೆನಾ ಫ್ರೆಂಡ್ಸ್, ಈಗ ನಾನು ಹೋಳಿಗೆ ಮಾಡೋಕ್ಕೆ ಬೇಯಿಸ್ಕೋಬೇಕು ಬೇಳೆ ಎಲ್ಲ, ಕಟ್ಟಿನ ಸಾರಿಗೆಲ್ಲ ಹುರ್ಕೊಂಡು ರೆಡಿ ಮಾಡ್ಕೋಬೇಕು. ಅದನ್ನು ಇನ್ನು ಫುಡ್ ಝೋನ್ ಫಾಲ್ಕಲ್ಸಲ್ಲಿ ಆ್ಯಡ್ ಮಾಡ್ತೀನಿ. ಯಾವ ರೀತಿ ನಾನು ಬೇಳೆ ಬೇಯಿಸ್ಬಿಟ್ಟು ಹೋಳಿಗೆ ಮತ್ತು ಕಟ್ಟಿನ ಸಾಂಬಾರು ಇದೆಲ್ಲ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇಲ್ಲಿಗೆ ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್. ಪೂಜೆ ಮಾಡ್ತೀನಲ್ಲ ಆವಾಗ, ಓಕೆನಾ ಫ್ರೆಂಡ್ಸ್. ಇವಾಗ ಕರೆಂಟ್ ಬಂತು ಇವಾಗ. ಸೊ ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ಇಲ್ಲೆಲ್ಲ ರೆಡಿಯಾಗಿದೆ. ಸೊ ಇದು ಸ್ವಲ್ಪ ತಣ್ಣಗೆ, ತೀರಾ ತಣ್ಣಗೂ ಇರಬಾರ್ದು, ತೀರಾ ಬಿಸಿನೂ ಇರಬಾರ್ದು. ಸೊ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಸ್ವಲ್ಪನೇ ಮಾಡ್ಕೋಬೇಕು. ಚಿಕ್ಕ ಜಾರ್ ತೊಗೊಂಡಿದ್ದೀನಿ, ಇದಾದರೆ ನೀಟಾಗಿ ಬ್ಲೆಂಡ್ ಆಗುತ್ತೆ ಅಂತ, ಅದಕ್ಕೋಸ್ಕರ. ಓಕೆನಾ ಫ್ರೆಂಡ್ಸ್, ನೋಡಿ ಇಷ್ಟು 250 ಗ್ರಾಮ್ ಬೇಳೆಗೆ ಇಷ್ಟು ಆಗಿದೆ. ನಾನು ಇದನ್ನ ಮೇಲೆ ನೀಟಾಗಿ ಅಂದಿಲ್ಲ, ಹಾಗೆ ಇದು ಜಾರಿಂದ ತೆಗೆದು ಹಾಗೆ ಬಿಟ್ಟಿದ್ದೀನಿ. ಅದೇನಿದು ಹೆಂಗೆ ಆಗಿದೆ ಅಂತ ಅಂದ್ಕೋಬೇಡಿ, ಈ ಥರ ಅಂದ್ಕೋಬೇಕಿತ್ತು. ನೋಡಿ ಇಷ್ಟು ಆಗಿದೆ. 250 ಗ್ರಾಮ್ ತೊಗರಿ ಬೇಳೆದು ಇಷ್ಟು ಹೂರಣ ಆಗಿದೆ. ಕಣಕ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನಿದ್ರು ಹೋಳಿಗೆನ ಇದನ್ನ ತುಂಬಿಟ್ಟು ಕಣಕದಲ್ಲಿ ಹೋಳಿಗೆ ಮಾಡಿದ್ರೆ ಆಗೋಯ್ತು. ಓಕೆನಾ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದ್ದಿದೆ, ಸಾಂಬಾರು ರೆಡಿಯಾಗಿದೆ. ಓಕೆನಾ, ಇಷ್ಟ ಆದರೆ ನಮ್ಮ ಹೋಳಿಗೆ ಸಾಂಬಾರು ರೆಡಿ, ಅಂದರೆ ಕಟ್ಟಿನ ಸಾರು ರೆಡಿ.
ಫ್ರೆಂಡ್ಸ್, ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟಾಯ್ತು. ಈಗ ಹೂವು ಇಟ್ಟಿದ್ದೀನಿ. ಇವಾಗ ಏನಿದ್ರು ಮತ್ತೆ ಈಗ ಹಣ್ಣು ಇಡ್ತಾ ಇದ್ದೀನಿ. ದೇವ್ರ ಚಿಕ್ಕದಾಗ್ತದೆ, ಸೊ ಕಾಯಿ ಹೊಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಕೂಡ ಇಡ್ತಾ ಇದ್ದೀನಿ. ಇವಾಗ ಕಡ್ಡಿ ಎಲ್ಲ ಹಚ್ಕೊಂಡು ಈ ಪೂಜೆ ಮಾಡೋದ್ರಿಂದ ಫ್ರೆಂಡ್ಸ್, ಏನೋ ಮನೇಲಿ ಮಕ್ಕಳು ಇರುತ್ತಲ್ಲ, ಅದಕ್ಕೋಸ್ಕರ ಪೂಜೆ ಮಾಡ್ತಾರೆ. ಮತ್ತೆ ಹಸು ಕರು ಎಮ್ಮೆ ಇರುತ್ತಲ್ಲ, ನಿಮ್ಮ ಮನೇಲಿ ಹಸು ಕರು ಇದೆ ಅಂತ ಅನ್ಕೊಳ್ಳಿ, ಚಿಕ್ಕ ಮಕ್ಕಳು ಇರೋ ಮನೆ ಅಂತ ಒಳ್ಳೇದಂತೆ. ಸೊ ಅದಕ್ಕೋಸ್ಕರ ಇದನ್ನ ಆಷಾಢ ಮಾಸದಲ್ಲಿ ಮಾಡ್ತಾರೆ. ಇದರಿಂದ ತುಂಬಾ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಿಂದಿನ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಮಾಡ್ತಾ ಇದೀವಿ. ಈಗ ಧೂಪ ಹಾಕ್ತಾ ಇದ್ದೀವಿ. ಈಗ ಧೂಪ ಹಾಕ್ತಾ ಇದ್ದೀವಿ.
ಚಿನ್ನು ಬಾ ತಗೋ, ಮಂಗಳಾರತಿ ತಗೋ ಬಾ. ಫ್ರೆಂಡ್ಸ್, ಮೊದಲನೇದಾಗಿ ಅನ್ನ ಎಡೆ ಮಾಡ್ಕೋಬೇಕು. ಯಾವಾಗಲೂ ಜೋರು ಎಡೆ ಹಾಕ್ತೀನಿ. ನೆಕ್ಸ್ಟು ಒಂದೇ ಒಂದು ತೊಗೊಂಡ್ಬಂದ್ಬಿಟ್ಟಿದೆ, ಎರಡು ಹಾಕೋಣ, ಎರಡು ಹಾಕ್ತಾರೆ. ಸೊ ಅದಕ್ಕೋಸ್ಕರ ಇನ್ನೊಂದು ತೊಗೊಂಡ್ಬರೋಣ ಅಂತ. ಅನ್ನಕ್ಕೆ ಮತ್ತೆ ಎರಡು ಇದರಲ್ಲೇ ಹಾಲಲ್ಲಿ ಹಾಲು ತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಮಾಡಿ ಈಗ ಇನ್ನೊಂದ್ಸಲ ನಾವು ಫ್ರೆಂಡ್ಸ್, ಈಗ ಅಜ್ಜಿ ಹಬ್ಬದೆಲ್ಲ ಮಾಡಿದಾಯಿತು ಪೂಜೆನ. ಈಗ ಅಜ್ಜಿ ಹಬ್ಬ ಮಾಡಿದ್ದೀವಲ್ಲ, ಅದನ್ನು ದೇವ್ರ ಹತ್ರ ಹೋಗಿ ದೇವಸ್ಥಾನದಲ್ಲಿ ಬೇವಿನ ಮರ ಇರುತ್ತೆ, ಅಲ್ಲಿ ಹೋಗಿ ಇಟ್ಟು ಬರಬೇಕು. ಸೊ ಇವಾಗ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈ ರೀತಿ ಮಾಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಆ ಕುಡ್ಕಿಲಿ ಒಂದು ಬಳೆ ಇರುತ್ತೆ, ಒಂದು ದೇವ್ರದ್ದು ಮುಖವಸ್ತ್ರ ಬರುತ್ತಲ್ಲ ಹಾಸೋದಕ್ಕೆ ಕೆಳಗಡೆ ಆ ಥರದ್ದೊಂದು ಇಟ್ಟಿರ್ತಾರೆ. ಅದರಲ್ಲಿ ಒಂದು ಪೇಪರಲ್ಲಿ ಅದು ಏನು ಇಟ್ಟಿರ್ತಾರೋ ಗೊತ್ತಿಲ್ಲ. ಆಮೇಲೆ ಬೇವಿನ ಸೊಪ್ಪು ಹಾಕಿ ಈ ಥರ ಪೂಜೆ ಮಾಡೋಂಥದ್ದು. ಎಲೆ ಅಡಿಕೆ, 1 ರೂಪಾಯಿ ಕಾಯಿನು ಅದೆಲ್ಲ ಹಾಕಿ ಈ ರೀತಿ ಪೂಜೆ ಮಾಡೋದು. ಇದನ್ನ ಹೋಗಿ ದೇವಸ್ಥಾನಕ್ಕೆ ಇಟ್ಟು ಬರೋದು. ಇದೇನೆ ಅಜ್ಜಿ ಹಬ್ಬ. ಬನ್ನಿ ಹೋಗಿ ಬರೋಣ.
ಫ್ರೆಂಡ್ಸ್, ಇವಾಗ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ ತಿಂದ್ವಿ, ಮೆಣಸಿನ್ಕಾಯಿ ಬಜ್ಜಿ ತಂದು. ಈಗ ನೈಟ್ ಇನ್ನೇನು ಹೋಳ್ಗೆ ಎಲ್ಲ ಇದೆ, ಹೋಳ್ಗೆ ಕಟ್ಟಿನ ಸಾಂಬಾರು ಅದೆಲ್ಲ. ಸೊ ಅದಕ್ಕೆ ಸ್ವಲ್ಪ ಏನಾದರೂ ಕೋಸಂಬರಿ ಅದೆಲ್ಲ ಮಾಡ್ಕೋಬೇಕು. ಈಗ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ, ತುಂಬ ಲಾಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಓಕೆನೇ ಫ್ರೆಂಡ್ಸ್, ಬಾಯ್. ಈ ರೀತಿ ಇತ್ತು ಇವತ್ತಿನ ಫ್ರೈಡೇ ದಿನದ ಒಂದು ಲಾಗ್. ಮತ್ತು ಸಿಗೋಣ next, see you next vlog. ಓಕೆನಾ? Love you all, bye, take care all.